Karthik ಅವರ ಒಂದು ತಂಗಿ ಪಾಪು ತುಂಬಾನೇ ಚೆನ್ನಾಗಿದೆ. ತಂಗಿ ಪಾಪುನ ನೋಡಕ್ಕೆ Thanisha ಅವರು ಮನೆಗೆ ಬರ್ತಾರೆ. ಅದ್ಭುತವಾದಂತ ಗಿಫ್ಟ್ ಅನ್ನು ಸಹ ಇದೀಗ Thanisha ಕೊಟ್ಟಿದ್ದಾರೆ. Karthik ಅವರ ತಂಗಿ ಪಾಪು ಅಂದ್ರೆ Big boss ಮನೆ ಒಳಗಡೆ Karthik ಇರ್ತಾರಲ್ಲ, ಆ ಒಂದು ಟೈಮ್ನಲ್ಲಿ ಡೆಲಿವರಿ ಆಗುತ್ತೆ. ಮಗುನ ನೋಡ್ಬೇಕು ಅಂದ್ರೆ ತುಂಬಾನೇ ಆ ಕಾತುರದಿಂದ ವೆಯ್ಟ್ ಮಾಡ್ತಾ ಇರ್ತಾರೆ Karthik. ನೋಡೇ ಇರ್ತೀರ, ಎಪಿಸೋಡ್ಸ್ ಎಲ್ಲವೂ ಕೂಡ ಬಂದಿರುತ್ತೆ. ನಂತರದಲ್ಲಿ ಲಾಸ್ಟ್ಗೆ ಒಂದು Karthik ಅವರಿಗೆ ವಿಡಿಯೋ ಕಾಲ್ ಮಾಡುವ ಮೂಲಕ ತಂಗಿ ಪಾಪು ಕೂಡ ನೋಡಲಾಗುತ್ತೆ. ನಂತರ ಆಚೆ ಬಂದ ಮೇಲೂ ಕೂಡ ಅಷ್ಟೇ Karthik ಅವರು ತಂಗಿನ ಭೇಟಿ ಮಾಡಿ ಮಗುವನ್ನ ಎತ್ತಿ ಮುದ್ದಾಡ್ತಾರೆ. ಸಾಕಷ್ಟು ರೀತಿಯಲ್ಲಿ ಅದ್ಭುತ ಕ್ಷಣವನ್ನು ಕೂಡ ಕಳೀತಾರೆ. ಇದೀಗ Thanisha ಅವರು ಆಪ್ತ ಸ್ನೇಹಿತ Karthik ಅವರ ಒಂದು ತಂಗಿ ಮನೆಗೆ ವಿಸಿಟ್ ಮಾಡಿ ಪಾಪನು ಕೂಡ ನೋಡಿ ಅದ್ಭುತ ಗಿಫ್ಟ್ ಅನ್ನು ಕೂಡ ನೋಡಿದ್ದಾರೆ. ಜೊತೆಗೆ ಒಂದು 500 ರೂಪಾಯಿ ದುಡ್ಡನ್ನು ಕೂಡ ಕೊಟ್ಟು ನಂತರದಲ್ಲಿ ಒಂದು ಚಿನ್ನದ ಸರವನ್ನು ಕೂಡ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ Thanisha. Thanisha ಮತ್ತೆ Karthik ಉತ್ತಮವಾದಂತಹ ಸ್ನೇಹಿತರು, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಉತ್ತಮವಾಗಿ ಒಡನಾಟ ಕೂಡ ಇಟ್ಕೊಂಡಿದ್ದಾರೆ. Karthik ಮತ್ತು Thanisha ಅವರು ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಪ್ರಾಜೆಕ್ಟ್ಗಳನ್ನ ಮಾಡ್ತಾರ ಒಟ್ಟಿಗೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಅದ್ಭುತ ಕ್ಷಣವನ್ನು ಕೂಡ ಕಳೆದಿದ್ದು ಮಾತ್ರವಲ್ಲದೆ ಎಲ್ಲರೊಟ್ಟಿಗೂ ಕೂಡ ಬೆರೆತಿದ್ದಾರೆ. ಜೊತೆಗೆ ಬೇರೆ ಬೇರೆ ಫಂಕ್ಷನ್ಗಳನ್ನು ಅಟೆಂಡ್ ಮಾಡುವುದಾಗಿರ್ಬೋದು, ಸೊ ಎಲ್ಲ ಕಡೆ ಸುತ್ತಾಡುವುದು, ಎಲ್ಲವನ್ನೂ ಕೂಡ ಎಂಜಾಯ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ.